ಎಸ್, ಇನ್ನು ಬೀದರ್ ನಗರದಲ್ಲಿ ಕೂಡ ಬಿರುಗಾಳಿ ಗುಡುಗು ಸಹಿತ ಭಾರೀ ಮಳೆ ಆಗಿರುವಂಥದ್ದು. ಧಾರಾಕಾರವಾದ ಮಳೆಗೆ ನಗರದ ಪ್ರಮುಖ ರಸ್ತೆಗಳು ಜಲಾವೃತಗೊಂಡಿವೆ. ಏನು ಬೀದರ್ ನಗರದ ಪ್ರಮುಖ ರಸ್ತೆಗಳು ಜಲಾವೃತಗೊಂಡಿರುವಂಥದ್ದು. ಮಳೆಗೆ ಬೀದರ್ ನಗರದ ಪ್ರಮುಖ ರಸ್ತೆಗಳು ಕೂಡ ಕೆರೆಯಂತಾಗಿವೆ. ಇನ್ನು ಜನವಾಡ ರಸ್ತೆಯಲ್ಲಿ ಕೂಡ ಕೆಲವೊಂದು ಗಿಡದ ಮರದ ಕೊಂಬೆಗಳು ಕೂಡ ಮುರಿದು ಬಿದ್ದಿವೆ. ಇನ್ನು ದಿಢೀರಂತ ಸುರಿದಂತಹ ಈ ಒಂದು ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಈ ಒಂದು ಅಕಾಲಿಕ ಮಳೆಯಿಂದಾಗಿ ಸಾರ್ವಜನಿಕರು ಪರದಾಟವನ್ನು ನಡೆಸಬೇಕಾದಂತಹ ಪರಿಸ್ಥಿತಿ ಇವತ್ತು ಬೀದರ್ನಲ್ಲಿ ಕಂಡುಬಂತು. ಸಾಯಂಕಾಲದ ಸಮಯ. ಏನು ನಗರ ಪ್ರದೇಶದ ಬೀದಿ ಬದಿ ವ್ಯಾಪಾರಿಗಳು ಕೂಡ ಸಾಕಷ್ಟು ಹೈರಾಣ ಆಗಿರುವಂಥದ್ದು. ಈ ಕುರಿತು ಇವಾಗ ನೇರವಾಗಿ ನಮ್ಮ ಬೀದರ್ನ ಪ್ರತಿನಿಧಿ ದೇವರಾಜ್ ಜೊತೆಗೆ ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ದೇವರಾಜ್, ಇವತ್ತು ಬೀದರ್ ನಗರದಲ್ಲಿ ಏನೆಲ್ಲ ಆಯ್ತು ಈ ಒಂದು ಮಳೆಯ ಆವಂತರದಿಂದ ಅಂತ?
ಎಸ್ ಹನುಮಂತು, ಏನು ಇವತ್ತು ಅಕಾಲಿಕವಾಗಿ ಧಾರಾಕಾರವಾಗಿ ಸುರಿದ ಮಳೆಗೆ ನಗರದಲ್ಲಿ ಒಂದು ರೀತಿ ಜನಜೀವನ ಅಸ್ತವ್ಯಸ್ತ ಆಗಿದೆ ಅಂತ ಹೇಳ್ಬೋದು. ಏನು ಮಡಿವಾಳ ಚೌಕಿಂದ ಬಸ್ ಸ್ಟ್ಯಾಂಡ್ ಹೋಗೋ ರಸ್ತೆಯಲ್ಲಿ ಒಂದು ರೀತಿ ಮೋರಿ ರೀತಿ ನಿರ್ಮಾಣವಾಗಿತ್ತು ರಸ್ತೆ. ಏನು ಸಂಪೂರ್ಣವಾಗಿ ನೀರು ನಿಂತ ಕಾರಣ, ಮೊಣಕಾಲಿನವರೆಗೂ ನೀರು ನಿಂತ ಕಾರಣ ಮೋರಿಯ ರೀತಿ ವಾತಾವರಣ ನಿರ್ಮಾಣ ಆಗಿತ್ತು. ಅದೇ ರೀತಿ ಏನು ಜೋರಾಗಿ ಗಾಳಿ ಬೀಸಿದ ಕಾರಣ ಏನು ಮರಗಳು ಕೂಡ ಧರೆಗುರುಳಿದಾವೆ. ಏನು ಸಾಕಷ್ಟು ಕಡೆ ಮರಗಳು ಧರೆಗುರುಳಿದಾವೆ ಹನುಮಂತ್.
ಓಕೆ, ಏನು ಕೆಲವೊಂದು ರಸ್ತೆಗಳನ್ನ ನೋಡಿದ್ರೆ ದೇವರಾಜು, ಚರಂಡಿಗಳು ಅಥವಾ ರಸ್ತೆಗಳು ಅನ್ನೋ ರೀತಿ ವಾತಾವರಣ ಆಗಿತ್ತು ಈ ದೃಶ್ಯಗಳಲ್ಲಿ ನೋಡಿದ್ರೆ.
ಎಸ್ ಹನುಮಂತ್, ಅದೇ ಏನು ಒಂದು ಮಳೆ ನೀರು ಹರಿದು ಬಂದಿದ್ರಿಂದ ಡಾಂಬರೀಕರಣ ಅಥವಾ ಇನ್ಯಾವುದೋ ಒಂದಿಷ್ಟು ಕಾರಣಗಳಿಂದ ಮಳೆ ನೀರಿನಿಂದ ಏನು ಸಂಪೂರ್ಣವಾಗಿ ರಸ್ತೆಗಳು ಜಲಾವೃತವಾಗಿದ್ದು ಮೊಣಕಾಲಿನವರೆಗೂ ನೀರು ನಿಂತಿದ್ದ ಕಾರಣ ಏನು ಬೀದಿ ಬೀದಿ ವ್ಯಾಪಾರಿಗಳು ಇರ್ತಾರೆ, ರಸ್ತೆ ಬದಿ ವ್ಯಾಪಾರ ಮಾಡಂತವ್ರು, ಇಂಥವ್ರು ಸಾಕಷ್ಟು ಪ್ರಯಾಸ ಪಡುವಂತಾಯ್ತು ಹನುಮಂತ್.
Thank you Devaraj ನಿಮ್ಮ ಮಾಹಿತಿಗಾಗಿ. ಬೀದರ್ನಲ್ಲಿ ಇವತ್ತು ವರುಣ ದೇವನ ಅವಂತರದಿಂದ ಸಾಕಷ್ಟು ಅಲ್ಲಲ್ಲಿ ಸಣ್ಣ ಪುಟ್ಟ ಗೊಂದಲಗಳು, ಬೀದಿ ಬದಿ ವ್ಯಾಪಾರಿಗಳಿಗೆ ಕಷ್ಟ ಆಗಿರುವಂಥದ್ದು.